ಕಲಿಯುಗ ಹೀಗೆ ಇವತ್ತು ಹೇಗಾಗೋಗಿದೆ ಅಂದರೆ, ಯಾರಾದರೂ ಪ್ರಾಮಾಣಿಕವಾಗಿ ನಿಯತ್ತಿನಿಂದ ನ್ಯಾಯದಿಂದ ಬದುಕ್ತಾ ಇದ್ದಾರೆ ಅಂದರೆ ಅವ್ರನ್ನೆಲ್ಲ ನಾವು ಆಶ್ಚರ್ಯವಾಗಿ ನೋಡ್ತೀವಿ. ಏಕೆಂದರೆ ಅಂಥವ್ರು ಅಪರೂಪ. ಆದರೂ ಕೂಡ ಕೆಲವರು ಇದ್ದಾರೆ, ತಮ್ಮದೇ ಆದ ಆದರ್ಶ, ನಿಲುವು, ಚೌಕಟ್ಟನ್ನು ಹಾಕ್ಕೊಂಡು ಅವ್ರಿಗೆ ಅವರೇ ಬೇಲಿ ಹಾಕ್ಕೊಂಡು ಅದೇ ನಡೆ ನುಡಿ ವ್ಯಕ್ತಿತ್ವವನ್ನು ರೂಪಿಸ್ಕೊಂಡು ಒಂದು ಸಣ್ಣ ಮಾರ್ಗದಲ್ಲಿ ನಡೀತಾ ಹೋಗ್ತಾ ಇರ್ತಾರೆ. ಅಂಥವ್ರನ್ನ ನಾವು ಸಾತ್ವಿಕ ವ್ಯಕ್ತಿಗಳು ಅಂತ ಕರಿತೀವಿ. ಆದರೆ ಉಳಿಕೆ ಜನ ಅವರನ್ನ ಬದುಕೋದಕ್ಕೆ ಬಿಡ್ತಾರಾ? ಖಂಡಿತವಾಗಿಯೂ ಇಲ್ಲ. ಹಾಗಾಗಿ ಅವರನ್ನೂ ಕೂಡ ತಮ್ಮ ದಾರಿಗೆ ಎಳಿಬೇಕು ಅಂತ ಹೇಳ್ಬಿಟ್ಟು ಇಲ್ಲ ಸಲ್ಲದ ಆರೋಪಗಳನ್ನು, ಅಪಪ್ರಚಾರಗಳನ್ನು, ನಿಂದನೆಗಳನ್ನು ಮಾಡ್ತಾ ಹೋಗ್ತಾರೆ. ಈ ನಾಯಿ ಬೊಗಳಿದ್ರೆ ಈ ದೇವಲೋಕ ಹಾಳಾಗುತ್ತಾ? ಇಲ್ಲ. ಮೊದಲೇ ಅವರು ಸಾತ್ವಿಕರು, ಇವ್ರು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂದರೆ ಅವರು ತಲೆ ಕೆಡ್ಸ್ಕೋತಾರ? ಖಂಡಿತವಾಗಿ ಇಲ್ಲ. ಯಾವುದೇ ಅವ್ರದ್ದೇ ಆದ ಕೆಲವು ರೂಲ್ಸ್ ರೆಗ್ಯುಲೇಷನ್ ಬಿಟ್ಟು ಅವರು ಯಾವುದೇ ಕಾರಣಕ್ಕೂ ಹೊರಗಡೆ ಬರಲ್ಲ, ಅವ್ರ ಪಾಡ್ಗೋರು ಹೋಗ್ತಾ ಇರ್ತಾರೆ. ಆದರೂ ಕೂಡ ಇವ್ರಿಗೆ ಸಮಾಧಾನ ಆಗಲ್ಲ. ಅವ್ರನ್ನ ಏನಾದರೂ ಮಾಡಿ ಬೀದಿಗೆ ತರಬೇಕು, ಅವರ ನ್ಯೂನ್ಯತೆಗಳನ್ನು, ಕುಂದು ಕೊರತೆಗಳನ್ನು ಎತ್ತಿ ಹೇಳಬೇಕು, ಅವರ ಬಗ್ಗೆ ಅಪಪ್ರಚಾರವನ್ನು ಮಾಡಬೇಕು, ಕೆಟ್ಟ ಹೆಸರನ್ನ ತರಬೇಕು ಅಂತ ತುಂಬ ಪ್ರಯತ್ನ ಪಡ್ತಾ ಇರ್ತಾರೆ. ಒಂದು ತಿಳ್ಕೊಳ್ಳಿ, ನೀವು ಗಂಧದ ಕಟ್ಟಿಗೆಯನ್ನು ಎತ್ಕೊಂಡೋಗಿ ಬಂಡೆ ಮೇಲೆ ಬೆಟ್ಟದ ತುದಿಯಲ್ಲಿ ತೇದ್ರೂ ಕೂಡ ಗಂಧ ಸುಗಂಧ ಪರಿಮಳವನ್ನು ಬೀರುತ್ತದೆ ಹೊರತು ದುರ್ವಾಸನೆಯನ್ನು ಯಾವತ್ತೂ ಬೀರೋದಿಲ್ಲ. ಆ ದುರ್ವಾಸನೆ ಆ ದುರ್ಜನರ ಕಡೆಯಿಂದ ಬರಬೇಕೇ ಹೊರತು ನಾವು ಸಾತ್ವಿಕರನ್ನ ಯಾವತ್ತೂ ಕೆಟ್ಟ ದಾರಿಗೆ ಎಳೆಯೋದಕ್ಕೆ ಸಾಧ್ಯವಿಲ್ಲ. ಮತ್ತೆ ಅವರ ನ್ಯೂನ್ಯತೆಗಳು ಅಂದರೆ ಆ ಸಾತ್ವಿಕ ಜನರಿಗೆ ಶ್ರೀಮಂತಿಕೆ ಇರುತ್ತೋ, ಬಡತನ ಇರುತ್ತೋ, ಸಾಲದ ಹೊರೆ ಇರುತ್ತೋ, ಆರ್ಥಿಕ ಸಂಕಷ್ಟ ಇರುತ್ತೋ, ಏನಿರುತ್ತೋ ಗೊತ್ತಿಲ್ಲ. ಅವರ ನ್ಯೂನ್ಯತೆಗಳನ್ನು ಎತ್ತಾಡ್ತಾ ಇರ್ತಾರೆ. ನೋಡು, ನೀನು ಸಾಲ ಮಾಡ್ಕೊಂಡಿದ್ಯಾ, ಅಥವಾ ನೀನು ನೋಡು ಎಷ್ಟು ಕಷ್ಟದಲ್ಲಿದ್ಯಾ, ನಿನ್ನ ಸ್ಥಿತಿ ನೋಡು, ನನ್ನ ರಾಯಲ್ಟಿ ನೋಡು ಅಂತ ಕಂಪ್ಯಾರಿಸನ್ ಮಾಡಿ ಚುಚ್ಚಿ ಚುಚ್ಚಿ ಮಾತಾಡ್ತಾ ಇರ್ತಾರೆ. ಯಾಕೆಂದರೆ ಅವರು ಒಳಗಿನಿಂದ ಶ್ರೀಮಂತರಾಗಿರ್ತಾರೆ. ಅವ್ರಿಗೆ ಈ ಭೌತಿಕ ಶ್ರೀಮಂತಿಕೆಯ ಲೆಕ್ಕ ಇರೋದಿಲ್ಲ. ಯಾಕೆಂದರೆ ಆಲ್ರೆಡಿ ಅವರು ಅನುಭವಿಸಿ ಬಿಟ್ಬಿಟ್ಟಿರ್ತಾರೆ. ಯಾವಾಗ ಮಾನಸಿಕ ಸಂತೋಷದ ಮುಂದೆ ಫಿಸಿಕಲ್ ಸಂತೋಷ ದೊಡ್ಡದಾಗಲ್ಲ, ಅದನ್ನು ಅವ್ರು ಕಂಡ್ಕೊಂಡ್ಬಿಟ್ಟಿರ್ತಾರೆ. ಆದರೂ ಕೂಡ ಬಿಡ್ತಾರಾ? ಇಲ್ಲ. ಇವ್ರ ಶ್ರೀಮಂತಿಕೆ ದರ್ಪ ಆಗಿರ್ಬೋದು, ಇವರ ಅಧಿಕಾರ ಇರ್ಬೋದು, ಇವರ ವ್ಯಕ್ತಿತ್ವ ಆಗಿರ್ಬೋದು, ಅವ್ರ ಮೇಲೆ ಹೇರ್ತಾ ಹೋಗ್ತಾರೆ. ಯಾವಾಗ ನೀವು ಅತಿಯಾಗಿ ಅವ್ರ ಮೇಲೆ ಸ್ಟ್ರೆಸ್ಸನ್ನು ಕೊಡ್ತೀರಾ, ಬಲವಂತವಾಗಿ ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ದಾರಿ ತಪ್ಪಿಸೋದಕ್ಕೆ ಪ್ರಯತ್ನ ಪಡ್ತೀರಾ, ಆತನನ್ನು ಸನ್ಮಾರ್ಗದಿಂದ ದುರ್ಮಾರ್ಗದ ಕಡೆಗೆ ವಾಲ್ಸೋದಕ್ಕೆ ಟ್ರೈ ಮಾಡ್ತೀರಾ, ಅವರ ಕೋಪದ ಜ್ವಾಲೆ ಏನಾದರೂ ಸಿಡಿದ್ರೆ ಸುಟ್ಟೋಗ್ತೀರಾ. ಇಲ್ಲ ಅಂದರೆ ಅವರ ನಿಟ್ಟುಸಿರು ಅಂತ ಇರುತ್ತಲ್ಲ, ಅವರು ಸಾಮಾನ್ಯವಾಗಿ ಶಾಪಗಳನ್ನು ಹಾಕೋದಿಲ್ಲ. ಅದೆಲ್ಲ ಇವರು ಏನು ಕೆಳಮಟ್ಟದ ವ್ಯಕ್ತಿತ್ವವನ್ನು ಹೊಂದಿರ್ತಾರೆ, ಅವರು ಮಾತ್ರ ಆ ರೀತಿ ದಿನಕ್ಕೆ ನೂರು ಸಾರಿ ಶಾಪ ಹಾಕ್ತಾ ಇರ್ತಾರೆ. ಅವ್ರು ಇವ್ರಿಗೆ ಕೆಲವ್ರನ್ನ ನೋಡಿರ್ಬೋದು, ನಿನ್ನ ಮನೆ ಹಾಳಾಗೋಗ, ನೀನು ಹಾಳಾಗೋಗ, ನಿನ್ನ ಮಕ್ಕಳು ಹಾಳಾಗೋಗ, ಈ ಥರ ಎಲ್ಲ ಹೇಳ್ತಾನೇ ಇರ್ತಾರೆ. ಬಟ್ ಅವ್ರು ಯಾರೂ ಹಾಳಾಗೋಗಲ್ಲ. ಇವ್ರ ಹತ್ರ ಯಾರ ಹತ್ರ ಯಾರು ಶಾಪ ಹಾಕ್ಸ್ಕೊಂಡಿರ್ತಾರೋ ಅವ್ರು ಇನ್ನೂ ಅಭಿವೃದ್ಧಿ ಆಗ್ತಾ ಇರ್ತಾರೆ ಹೊರತು ಅವ್ರಿಗೇನೂ ಆಗಲ್ಲ. ಯಾಕೆಂದರೆ ಇವರು ದಿನಕ್ಕೆ ನೂರು ಸಾರಿ ಶಾಪ ಹಾಕ್ತಾರೆ, ಯಾವ್ದು ತಡ್ತಾರೆ. ಮತ್ತು ಇವ್ರ ವ್ಯಕ್ತಿತ್ವ ಕೂಡ ಹಾಗೆ ಇರುತ್ತೆ. ಆದರೆ ಆ ಸಾತ್ವಿಕ ವ್ಯಕ್ತಿಗಳು ಯಾವತ್ತೂ ಶಾಪ ಹಾಕೋದಕ್ಕೆ ಹೋಗೋದಿಲ್ಲ, ಇಗ್ನೋರ್ ಮಾಡಿಬಿಡ್ತಾರೆ ಯಾರೇನೇ ಅಂದ್ರೂ. ಆದರೂ ಕೂಡ ಅವರ ಮನಸ್ಸಿಗೆ ತುಂಬ ನೋವಾಗಿ ಅಂತಹ ವ್ಯಕ್ತಿಗಳು ಕಣ್ಣೀರು ಹಾಕ್ಕೊಂಡು ನಿಟ್ಟುಸಿರು ಬಿಟ್ಟು ಇಡೀ ಶಾಪವನ್ನು ಹಾಕಿದ್ರೆ ನಿಮಗೆ ಆರ್ಥಿಕವಾಗಿ ಕುಗ್ಗದೇ ಇರ್ಬೋದು, ಆದರೆ ಇನ್ನು ಬೇರೆ ಎಲ್ಲೋ ಒಂದು ಕಡೆ ತುಂಬ ಹೀನಾಯ ಸ್ಥಿತಿಗೆ ಬಂದು ಬಿಡ್ತೀರ. ಭಗವಂತ ನನಗೆ ಸಾವನ್ನು ಕೊಟ್ಟು ಬಿಡಪ್ಪ, ಈ ನರಕಯಾತನೆಯಿಂದ ಮುಕ್ತಿ ಕೊಡು ಅಂತ ಭಗವಂತನಲ್ಲಿ ಸಾವಿಗೋಸ್ಕರ ಅಂಗಲಾಚಿ ಬೇಡ್ಕೊಳ್ಳೋ ಪರಿಸ್ಥಿತಿ ಬಂದು ಬಿಡುತ್ತೆ. ಅದಕ್ಕೆ ಯಾವತ್ತು ಸಾತ್ವಿಕ ವ್ಯಕ್ತಿಗಳನ್ನು ಕೆಣಕೋದಕ್ಕೆ ಹೋಗ್ಬಿಡಿ. ಒಂದು ತಿಳ್ಕೊಂಬಿಡ್ರಿ, ಜೀವನದಲ್ಲಿ ಯಾವುದೂ ಶಾಶ್ವತ ಅಲ್ಲ ರೀ. ಇವತ್ತು ಬಡವ ನಾಳೆ ಶ್ರೀಮಂತ ಆಗ್ತಾನೆ, ನಾಳೆಯ ಶ್ರೀಮಂತ ನಾಡಿದ್ದು ಶ್ರೀ ಬಡವ ಆಗ್ತಾನೆ. ಯಾವುದೂ ಶಾಶ್ವತ ಅಲ್ಲ. ಸಿರಿತನ ಬಡತನ ಆಗಿರ್ಬೋದು, ಆರೋಗ್ಯ ಅನಾರೋಗ್ಯ ಆಗಿರ್ಬೋದು, ಯಾವುದೇ ಆಗಲಿ. ಅದಕ್ಕೆ ಬದುಕು ಹೇಗೆ ಬರುತ್ತೋ ಹಾಗೆ ಸ್ವೀಕರಿಸೋದನ್ನ ಕಲ್ತ್ಕೊಂಬಿಡಿ. ಇವತ್ತು ಭಗವಂತ ರಾಜ ವೈಭೋಗವನ್ನು ಕೊಟ್ನಾ, ಸಿರಿ ಸಂಪತ್ತನ್ನು ಕೊಟ್ನಾ, ತುಂಬ ಚೆನ್ನಾಗಿ ಅನುಭವಿಸಿ, ಎಂಜಾಯ್ ಮಾಡಿ. ಆದರೆ ಬೇರೆಯವ್ರನ್ನ ಜರಿಯೋದಕ್ಕೆ ಹೋಗ್ಬೇಡಿ. ಮತ್ತೆ ಕಷ್ಟ ಬಂತ, ಬಡತನ ಬಂತ, ಪರವಾಗಿಲ್ಲ, ಅದನ್ನು ಕೂಡ ಪ್ರಸಾದ ರೂಪದಲ್ಲಿ ನೀವು ಸ್ವೀಕಾರ ಮಾಡಿ, ಅದನ್ನು ಕೂಡ ಅನುಭವಿಸಿ. ಆಗ ನಿಮ್ಗೆ ಏನು ಅನಿಸುತ್ತೆ ಅಂದರೆ, ಲೈಫು ಇಷ್ಟು ಈಸಿನಾ? ಯಾಕೆಂದರೆ ಅವ್ರಿಗೆ ಯಾವ ಡಿಫ್ರೆನ್ಸು ಗೊತ್ತಾಗಲ್ಲ. ಕಷ್ಟ ಬಂದರೂ ಸರಿ, ಸುಖ ಬಂದರೂ ಸರಿ, ಒಂದೇ ಬ್ಯಾಲೆನ್ಸಲ್ಲಿ ಇರ್ತಾರೆ ಅವರು, ಡಿಫ್ರೆನ್ಸ್ ಅನ್ಸೋಲ್ಲ. ಏ ಆತ ಎಷ್ಟು ಆರಾಮಾಗಿದ್ದಾನೆ, ಲೈಫ್ನ ಎಷ್ಟು ಈಸಿಯಾಗಿ ತಗೊಂಡಿದ್ದಾನೆ ಅಂತ ನಾವು ಕೆಲವರ ಹತ್ರ ಮಾತಾಡ್ಕೋತೀವಿ. That is true. ಅವರು ಬದುಕನ್ನು ಬಂದ ಹಾಗೆ ಸ್ವೀಕಾರ ಮಾಡ್ತಾರೆ. ಅಂಥವ್ರ ಒಡನಾಟ ಇಟ್ಕೋಬೇಕು ನಾವು. ಅಂಥವರಿಂದ ಕೆಲವು ಟಿಪ್ಸ್ಗಳನ್ನು ನಾವು ಪಡ್ಕೋಬೇಕು. ಯಾಕೆಂದರೆ ನಮ್ಮದು ಕೂಡ ಬದುಕು ತುಂಬ ಸುಲಭ ಆಗ್ಬಿಡತ್ತೆ. ಜೀವನ ನಡೆಸೋದು ಇಷ್ಟು ಈಸಿನಾ ಅನ್ಸ್ಬಿಡುತ್ತೆ. ಈ ತುಂಬ ಜರ್ಕೊಂಡು ಅವ್ರಿವ್ರ ಬಗ್ಗೆ ಅಪಪ್ರಚಾರ ಮಾಡಿಕೊಂಡು ತಾವು ಸಂತೋಷವಾಗಿ ಎಷ್ಟೇ ಶ್ರೀಮಂತಿಕೆ ಇದ್ರು ಅಥವಾ ಏನೇ ಇದ್ರೂ ಅದನ್ನು ಅನುಭವಿಸ್ಲಾರ್ದೆ ಕಂಡವ್ರನ್ನ ನೋಡಿಕೊಂಡು ಕೊರಗ್ಕೊಂಡು ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿಕೊಂಡು ಸಾತ್ವಿಕ ವ್ಯಕ್ತಿಗಳಿಗೆ ಯಾವತ್ತೂ ನಾವು ಆ ಥರ ಮಾಡೋದಕ್ಕೆ ಹೋಗ್ಬಾರ್ದು. ಬಿಟ್ಟು ಬಿಡಿ.
ಕ್ಷಮಿಸಿ, ಏಕೆಂದರೆ ಇದಕ್ಕೊಂದು ನಮ್ಮ ಧರ್ಮದಲ್ಲೇ ಒಂದು ಉತ್ತಮ ಉದಾಹರಣೆ ಅಂದರೆ, ನಾರಾಯಣನಿಗೆ ಮಹರ್ಷಿಗಳು ಎದೆಗೆ ಒದ್ದಾಗ ನಾರಾಯಣ ಕೇಳಿದ ಒಂದೇ ಮಾತು, ಅಯ್ಯೋ ನಿಮ್ಮ ಕಾಲುಗಳಿಗೆ ನೋವಾಯ್ತಾ? ಯಾಕೆಂದರೆ ವಜ್ರಧಾರಿಯಾದ ವಜ್ರ ದೇಹವನ್ನು ಧರಿಸ್ತಾನ ನನಗೆ ನನ್ನ ದೇಹ ನಿಮಗೆಲ್ಲೋ ಪೆಟ್ಟು ಆಗಿತ್ತಾ ಅಂತ. ಯಾಕೆಂದರೆ ಅವರು ಸಾತ್ವಿಕರು. ಸಾತ್ವಿಕರ ಕೋಪ ಕ್ಷಣ ಮಾತ್ರದಲ್ಲಿ ಇದ್ದು ಹೊರಟೋಗ್ಬಿಡುತ್ತೆ. ಅವರು ಲೈಫ್ ಲಾಂಗ್ ಆ ಕೋಪವನ್ನು ಕ್ಯಾರಿ ಮಾಡಲ್ಲ. ಅದು ನಾರಾಯಣನಿಗೆ ಗೊತ್ತು. ಹಾಗಾಗಿ ಅವ್ರು ಎಷ್ಟೇ ಕೋಪ ಮಾಡ್ಕೊಂಡ್ರು ಅದನ್ನು ಕ್ಷಮಿಸ್ಬಿಟ್ಟ. ನಾವು ಕೂಡ ಅಷ್ಟೇ, ಕೆಲವು ವ್ಯಕ್ತಿಗಳು ನಮ್ಗೆ ಏನೋ ಬೈದರು ಅಂದರು ಅಂದರೆ ಅದನ್ನು ದ್ವೇಷ ರೂಪಕ್ಕೆ ನಾವು ಮಾರ್ಪಾಡು ಮಾಡೋದು ಬೇಡ, ಕ್ಷಮಿಸ್ಬಿಡೋಣ. ಅವರವರ ಕರ್ಮಕ್ಕೆ ಅವ್ರು ಹೋಗ್ತಾರೆ. ಅದನ್ನು ದ್ವೇಷವಾಗಿ ಮಾರ್ಪಟ್ಕೊಂಡು ಅವ್ರ ಬಗ್ಗೆ ಏನಾದರೂ ಅಪಪ್ರಚಾರ ಮಾಡಿಕೊಂಡು ಅವ್ರ ಬೆಳವಣಿಗೆಯನ್ನು ಸಹಿಸಲಾರದೆ ಈ ಥರ ಎಲ್ಲ ಮಾಡ್ತಾ ಹೋದಾಗ ಒಂದಲ್ಲ ಒಂದು ದಿನ ಅವರ ಉಸಿರು, ಅವರ ಶಾಪಕ್ಕೆ ನೀವು ಬಲಿ ಹಾಕ್ಬಿಡ್ತೀರ. ಎಚ್ಚರಿಕೆ ಇರಲಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you.